Like, share, subscribe Kinis Vasari.
ಬೇಕಾ ಚೈನೀಸ್ ಪೊಟೆಟೊ ಬೇಕಾ?
ರಾಂಪ.
ಬಲ್ಲಿ ಬಲ್ಲಿ.
ಡ್ರಾಯಿಂಗ್, ಪೇಂಟಿಂಗ್ಸ್ ಎಲ್ಲ ಶಾ ತರಬೇಕಿತ್ತಲ್ವಾ? ಒಳ್ಳೆ ಆರ್ಟಿಸ್ಟ್ ಅವರು. ಸ್ಟೇಟ್ ಲೆವೆಲ್ ತನಕ ಹೋಗಿದ್ದೀರಲ್ವಾ ಡ್ರಾಯಿಂಗ್ ಅಲ್ಲಿ?
ನ್ಯಾಷನಲ್ ಲೆವೆಲ್ಗೆ ಸಹ ಹೋಗಿದ್ದೀವಿ.
ನ್ಯಾಷನಲ್ ಲೆವೆಲ್ಗೆ ಸಹ ಹೋಗಿದ್ದಾರೆ ಪೇಂಟಿಂಗ್. ಮೆತ್ತಿ ಕೊತ್ತಂಬರಿ ಗಾಲ್ನು ಬೆಂಡ ಸಗಳೆಸ್ ನವ ತಿಕ್ಕ ತಿಕ್ಕ ಕರ್ಕ ಬಾರ್ಲಾಯ್ ಜತ್ತ ಸೂಪರ್ ಜತ್ತ.
ಮತ್ತೆ ಬಿಂಬಲ ಶಿಕೋಚ ಮೆಲ್ತಿಗೆ.
ಅಶಿ ಕೌಚಾನ್ ತೋತ್ರ ಅಂದ ಹೇಗಲ್ತ.
ಪ್ಲೀಸ್ ಪ್ಲೀಸ್ ಅದೇ ಚಾಲು.
ಪ್ಲೀಸ್ ಪ್ಲೀಸ್, ಸಾಂದಿತ್ತು ಸಾಂದಿತ್ತು ಓಡ್ದಿ ಅಲ್ಲಿ.
ಲಕ್ಷ್ಮೀ ರಮಣ ಪಕ್ಷಿವಾಹನ, ಲಕ್ಷ್ಮೀ ರಮಣ, ಲಕ್ಷ್ಯವಿಟ್ಟು ನೋಡೋ ಪಾಂಡವ ಪಕ್ಷ.
ಎಂತದ ಕೂಕ್ ಬಡಿಲಿಕ್ಕೆ? ಅಯ್ಯೋ ದೇವಾ. ಗಿಂಬಲ್ ಗಲ್ಯವ ಲಾಯ್ ಜತ್ನಾ.
ವೈ ವೈ ಗಲ್ಯ.
ಫ್ರೆಂಡ್ಸ್, ನನ್ನ ಕೈಯಲ್ಲಿ ಒಂದು ಕೂಕುಂಟು.
ಕೂಕ್, ಒಂದು ಕೂಕ್. ಎಲ್ಲ ಬೇಡವಾ? ಎಲ್ಲ ಬೇಡ.
ಓ, ಚೈನೀಸ್ ಪೊಟೆಟೊ.
ಇದ್ರದ್ದು ಎಂತ ಮಾಡುದು ಇವತ್ತು?
ಅದು ಮುಗಂಗಶಿ.
ಸಾಂಗ್ ಮಾಡುವನಾ?
ಯಾವ್ದು ಸಾಂಗ್?
ಯಾವ್ದು ಸಾಂಗ್ ಆಗ್ಬೋದು?
ಹೂವಿನ.
ಯಾವ್ದು ಹೇಳ ಹೇಳ ಒಮ್ಮೆ.
ಹಂಗೆ ನಂಗೆ ಗೊತ್ತಿಲ್ಲ.
ಹೇಳ.
ಮೂಡಿದ್ದಿ.
ಮೂಡಿಜ್ಜಿ.
ಅಂದು.
ಎಂಚಿನೇ ನಿನ್ನ. ಹಾ, ಅದ್ರ ಸಿಪ್ಪೆ ತೆಗಿ ಮಂಗಣ್ಣ. ಹಾಗೆ ಅಲ್ವಾ, ಅದು ಬಡ್ದು ತೆಗಿಬೇಕಾ? ಹಾಗೆ ಅಲ್ವಾ, ನೆಲಕ್ಕೆ ಒಂದೊಂದು ಹಿಡ್ದು ಬಡಿಯುದಲ್ವಾ ಪಟಾಕಿಯಾಗಿ. ಇಲ್ಲಿ ನೋಡ ಒಮ್ಮೆ.
ಮತ್ತೆ ಮತ್ತೆ
ಎಂತದ ಕೂಕ್ ಬಡಿಲಿಕ್ಕೆ? ಅಯ್ಯೋ ದೇವಾ. ಹಾ,
ಅಲ್ಲ, ಒಂದೇ.
ಅದೆಲ್ಲ ಪುಡಿ ಆಯ್ತಾ ಅಂತ. ಅರ್ಜುನ್, ಜೋರು ಬಡಿಬೇಡ ಹಾಗೆ. ಅರ್ಜುನ್, ಜೋರು ಬಡಿಬೇಡ. ಎಂತ ಅವಸ್ಥೆ ಮಾರ, ಈ ನಮನೆ ಕೂಕ ಬಡಿದೆ. ಎಂತದ ಅಲ್ಲಿ ನೋಡಲ್ಲಿ ಬೀಳ್ತಾ ಉಂಟು ಕೂಕ ನಿಂದು. ಅಮ್ಮನಿಗೆ ಎಷ್ಟು ಹೆಲ್ಪ್ ಮಾಡ್ತೀಯಲ್ಲ ನೀನು?
ಹೌದು, ಫಸ್ಟ್ ಟೈಮ್.
ಫಸ್ಟ್ ಟೈಮಾ? ಎಲ್ಲ ತುಂಬ ಸಲ ಮಾಡಿದ್ಯಲ್ಲ. ನೋಡು, ಸಿಪ್ಪೆ ಹೋಗಿದಾ?
ಸ್ವಲ್ಪ ಹೋಗಿದೆ.
ಸ್ವಲ್ಪ ಹೋಗಿದೆ.
ಇದೊಂದು ಹೋಗ್ಲಿಲ್ಲ.
ಸ್ವಲ್ಪ ಉಂಟಾ ಇನ್ನು? ಸ್ವಲ್ಪ ತೆಗಿ, ಸ್ವಲ್ಪ ಬಡಿ. ತುಂಬ ಜೋರು ಬಡಿಬೇಡ, ಪುಡಿ ಆಗ್ತದೆ ಅದು. ಅಷ್ಟು ಮೆಲ್ಲ ಬೇಡವಾ? ನೋವಾಗ್ತದ ಅದಕ್ಕೆ?
ಅದಕ್ಕೆ ನೋವಾಗಿದ್ರೆ ಉಂಟಲ್ಲ, ಅದು ಕಿರ್ಚ್ತದೆ.
ಹಾಂ,
ಅದು ಇದು ಕಿರ್ಚ್ತಾ ಇಲ್ಲ.
ಎಂತ?
ಇದು ಕಿರ್ಚ್ತದಲ್ಲ, ಇದಕ್ಕೆ ನೋವಾಗಿದೆ, ಇದು ಕಿರ್ ಕಿರ್ಚ್ತಾ ಇಲ್ಲ.
ಓ, ನೋವಾದರೆ ಕಿರ್ಚ್ತದೆ ಅಲ್ಲ, ಇದು ಕಿರ್ಚ್ತಾ ಇಲ್ಲ ಅಲ್ಲ. ಚಂದ ಮಾಡಿ ಬಡಿಯ ಸ್ವಲ್ಪ. ನೋಡುವನ ಇಲ್ಲಿ ನೋಡು ಒಂಚೂರು. ಮಂಗ ಗುಂಡನ್ ಗುಂಡನ್ ಟಬ್ಬು ಗುಂಡೆ ತಗೋರ. ಹ್ಞೂ, ನೈರೆ. ಹಾಂ,
ಬೇಕಾ ಚೈನೀಸ್ ಪೊಟೆಟೊ ಬೇಕಾ?
ರಾಂಪ.
ಬಲ್ಲಿ ಬಲ್ಲಿ ಗೈಸ್, ಬಲ್ಲಿ ಬಲ್ಲಿ.
ಎಂತ ಎಂತ?
ಬಲ್ಲಿ ಬಲ್ಲಿ ಗೈಸ್.
ಬಲೆ ಬಲೆ.
ಒಳ್ಳೆ ಫೇರ್ ಅಂಡ್ ಲವ್ಲಿ ಹಾಕಿದಾಗೆ ಆಗಿದೆ ಅಲ್ಲ ಇದೆಲ್ಲ ನೋಡು, ಬಿಳಿ ಬಿಳಿ ಆಗಿದೆ ಮಾರಾಯ. ಎಲ್ಲರಿಗೂ ನಮಸ್ಕಾರ, Kinis Vasari YouTube channel ಎಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಮ್ಮ Kinis Vasariಯಲ್ಲಿ ಅಡಿಗೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ನನ್ನ ದೊಡ್ಡಕ್ಕ ಸಂಧ್ಯಕ್ಕನ ಮಗಳಾದ ಸಂಜನಾ ಕಿಣಿ ಅವರು. ಇವರು ಜಿ ಎಸ್ ಬಿ ಶೈಲಿಯ ಎರಡು ಅಡಿಗೆಯನ್ನ ನಿಮ್ಮ ಮುಂದೆ ಮಾಡಿ ತೋರಿಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ ಅವರನ್ನ ನಮ್ಮ Kinis Vasariಗೆ ಸ್ವಾಗತಿಸೋಣ. ಬನ್ನಿ ಸಂಜನಾ ಕಿಣಿ ಅವರೇ, Kinis Vasariಗೆ ಸ್ವಾಗತ.
ಸ್ವಾಗತ, ಸುಸ್ವಾಗತ.
ಇವರೇ ನಮಗೆ ಸ್ವಾಗತ ಹೇಳ್ತಾ ಇದ್ದಾರೆ. ಆ, ಎಂತ ಇವತ್ತು ಸ್ಪೆಷಲ್ ಮಾಡ್ತಾ ಇದ್ದೀರಿ?
ಇವತ್ತು ನಾವು ಜಿ ಎಸ್ ಬಿ ಸ್ಪೆಷಲ್ ಕೂಕ್ ಅಂತ ಅದರದ್ದು ಉಪ್ಕರಿ ಮಾಡುದು, ಮತ್ತೆ ಬ್ಯಾಂಡ್ ಬೆಂಡೆಕಾಯಿ ಸಗ್ಳೆ ಮಾಡುದು.
ಹಾ. ಓಕೆ, ಉಕ್ಕರಿ ನಂದು ಆಲ್ ಟೈಮ್ ಫೇವ್ರೇಟ್. ಓಕೆ, ಎಂತ ಎಲ್ಲ ಬೇಕು ಅಂತ ಹೇಳಿ ಎಕ್ಸ್ಪ್ಲೇನ್ ಮಾಡಿ.
ಈಗ ನೋಡಿ, ನಾವಿಲ್ಲಿ ಕಟ್ ಮಾಡಿಟ್ಟಿದ್ದೇವೆ ಕೂಕನ್ನು. ಇವರು ಕಟ್ ಮಾಡಿದ್ದು, ಆ ಚಿಕ್ಕಮ್ಮ ಕಟ್ ಮಾಡಿದ್ದು, ನಾನು ಮಾಡಲಿಲ್ಲ.
ಚಿಕ್ಕಮ್ಮ. ಹಾ. ಹಾ.
ಇದು ಸಾಸಿವೆ, ಮತ್ತು ಇದು ಉದ್ದಿನಬೇಳೆ, ಮತ್ತು ಇದು ಕೊಬ್ಬರಿ ಎಣ್ಣೆ, ಮತ್ತು ಇದರಲ್ಲೇ ನೀವು ಇದು ಒಗ್ಗರಣೆ ಹಾಕಬೇಕು, ಅದಕ್ಕೆ ಟೇಸ್ಟ್ ಬರುದು.
ಹ್ಞೂ. ಹ್ಞೂ. ಹಾಂ. ಹ್ಞೂ. ಆಯಿತು.
ಮತ್ತು ಇದು ಒಣಮೆಣಸು, ಮತ್ತು ಇದು ಹಸಿಮೆಣಸು, ಮತ್ತು ಕರಿಬೇವಿನ ಸೊಪ್ಪು ಅಷ್ಟೇ.
ಹ್ಞೂ. ಆಯಿತು. ಆಯಿತು, ಒಗ್ಗರಣೆ ಹಾಕಿ.
ಹಾಂ, ಫಸ್ಟಿಗೆ ಲೈಟ್ ತಗೊಳ್ಳೋದು, ಆಮೇಲೆ ಇಲ್ಲಿ ಆನ್ ಮಾಡೋದು, ಆಮೇಲೆ ಇಲ್ಲಿ ಹತ್ತಿಸೋದು, ಮತ್ತು ಬಾಣಲೆ ಇಡುದು.
ಆಯಿತು. ಆಯಿತು. ಹ್ಞೂ. ಆಯಿತು.
ಆಯ್ತಲ್ಲ?
ಹಾಂ.
ಈಗ ಫಸ್ಟಿಗೆ ಕೊಬ್ಬರಿ ಎಣ್ಣೆ ತಗೊಳ್ಳೋದು, ಸಾಕು ಅನ್ನಿಸ್ತದೆ.
ಹ್ಞೂ.
ಸ್ವಲ್ಪ ಬಿಸಿ ಆಗಲಿ, ಸ್ವಲ್ಪ ಮೀಡಿಯಂ ಫ್ಲೇಮಲ್ಲಿ.
ಹ್ಞೂ. ಭಯಂಕರ ಮಾರೆ, ಒಳ್ಳೆ ಅಡುಗೆ ಎಲ್ಲ ಮಾಡ್ತೀಯ ಅಂತ ಮನೆಯಲ್ಲಿ?
ಹೌದು, ನಾನು ಮಾಡೋದೆಂತ ಮ್ಯಾಗಿ ಮಾಡೋದಷ್ಟೇ, ಮತ್ತೆ ಎಂತ ಮಾಡೋದು?
ಎಂತ ಅಡುಗೆ?
ಮತ್ತೆ ಅಡುಗೆಲ್ಲ ನಾನು ಎಂತ ಹೇಳಿದ್ರೆ ಮಾಡುದು.
ಹಾಂ, ಎಂತ ಎಲ್ಲ ಬರ್ತದೆ? ಸಾರು?
ಅದೆಲ್ಲ ಬರ್ತದೆ, ಮತ್ತೆ ಅನ್ನ ಎಲ್ಲ ಮಾಡಲಿಕ್ಕೆ ಬರ್ತದೆ ಅಷ್ಟೇ.
ಅನ್ನ ಬರ್ತದೆ. ಮೇಯ್ನ್ ಅನ್ನ ಬರಬೇಕು ಮಾಡಲಿಕ್ಕೆ ಅಷ್ಟೇ, ಆಮೇಲೆ ಎಲ್ಲ ಅಡುಗೆ ಕಲಿಬೋದು. ಉಪ್ಕರಿ ಪಲ್ಯ ಎಲ್ಲ ಬರ್ತದಾ?
ಹಾಂ, ಹೇಳಿಕೊಟ್ರೆ ಬರ್ತದೆ. ಈಗ ಆಮೇಲೆ ಸಾಸಿವೆ ತಗೊ ಒಂದು ಸ್ಪೂನ್ ಹಾಕುದು.
ಹ್ಞೂ. ಹ್ಞೂ.
ಸಾಸಿವೆ ಸಿಡಿತಾ ಉಂಟು.
ಹಾಂ.
ಈಗ ಉದ್ದಿನ ಬೇಳೆ ಹಾಕುವ ನಾವು.
ನೋಡಿ, ಅಡುಗೆ ಕಲಿಸುವ ಕ್ಲಾಸ್ ಸಹ ಮಾಡ್ಬೋದಾ ಅಂತ ಅಲ್ಲ ನಾನು.
ಹ್ಮ್ ಈಗ ಸ್ವಲ್ಪ ಉದ್ದಿನ ಬೇಳೆ ಕೆಂಪಾಗ್ತಾ ಉಂಟು.
ಹ್ಞೂ.
ನಾವೀಗ ಮೆಣಸು ಹಾಕುವ. ಇದು ಹಸಿಮೆಣಸು, ಹಾಗೆ ಇದು ಒಣಮೆಣಸು.
ಹ್ಞೂ.
ಒಗ್ಗರಣೆಯನ್ನು ಮಾಡುವಾಗ ನಾವು ಸ್ವಲ್ಪ ಗ್ಯಾಸನ್ನು ಸಿಮ್ಮಲ್ಲಿ ಇಡುದು, ಹಾಗೆ ಸಿಮ್ಮಲ್ಲಿ ಇಡ್ತೇನೆ.
ಹಾಂ. ಆಯಿತು.
ಈಗ ಪರಿಮಳಕ್ಕೆ ಇದು ಕರಿಬೇವಿನ ಸೊಪ್ಪು ಹಾಕುದು.
ಹ್ಞೂ.
ಇಲ್ಲಿ ನಾವು ಕಟ್ ಮಾಡಿಟ್ಟಿದ್ದೇವಲ್ಲ ಕೂಕನ್ನು, ಅದನ್ನು ಸರಿ ನೀರನ್ನು ತೆಗೆದು ಹಾಕಬೇಕು.
ಹೌದು. ಹ್ಞೂ. ಹ್ಞೂ. ಆಹಾ. ಹ್ಞೂ.
ಈಗ ನೀರನ್ನು ತಗೊಂಡು ಹಾಕುವ ಸ್ವಲ್ಪ. ನಾವು ಸಿಮ್ಮಲ್ಲಿ ಇತ್ತಲ್ಲ, ಅದು ಹೈ ಫ್ಲೇಮಲ್ಲಿ ಮಾಡುದು, ಮತ್ತೆ ಮುಚ್ಚಿಡುದು.
ಹ್ಞೂ. ಹ್ಞೂ.
ಸರಿ ಬೇಯ್ತದಲ್ಲ, ಆಗ ಆಗ್ತದೆ ನಮ್ಮದು ಉಪ್ಕರಿ.
ಹೌದು. ಉಪ್ಪು ಹಾಕ್ಲಿಕ್ಕಿಲ್ವಾ ಮತ್ತೆ ಅದಕ್ಕೆ?
ಉಪ್ಪೆಲ್ಲ ಹಾಕಬೇಕು, ಅದೆಲ್ಲ ಕಾಮನ್ ಸೆನ್ಸ್ ಅಲ್ಲ, ಅದೆಲ್ಲ ನಿಮಗೆ ಗೊತ್ತಿರಬೇಕು ಸ್ವಲ್ಪ, ಅದೆಲ್ಲ ಹೇಳುದಲ್ಲ ಎಲ್ಲ.
ಹಾಂ, ಶೇ. ಹ್ಞೂ.
ಸರಿ, ಈಗ ಆಗಲಿ.
ಆಯ್ತಾಯ್ತು.
ಈಗ ನಾವು ಬೆಂಡೆಕಾಯಿ ಸಗ್ಳೆ ಮಾಡುದಲ್ಲ, ಅದರದ್ದು ನಾವು ಈಗ ಎಂಥದ ಮಿನಿ okra ಅಂತ ಇದು ನನಗೆ ಗೊತ್ತಿಲ್ಲ ಇದೆಲ್ಲ, ನಾನು ಈಗ ನೋಡುದು.
ಹಾಂ ಬೇಬಿ. ಹಾಂ ಹೌದು, ನಾನು ಸಹ ಫಸ್ಟ್ ಟೈಮ್ ನೋಡುದು. ನೋಡಿ, ಇದೊಂದು ಬೇಬಿ okra ಅಂತ ಹೇಳ್ತಾರೆ. ಹಾಗೆ ನನ್ನ ಪತಿದೇವರು ನಮ್ಮ ಅಂಗಡಿಗೆ ಬಂದಿತ್ತಂತ ಹೇಳಿ ತಗೊಂಡು ಬಂದು ಕೊಟ್ಟರು. ಇದರದೊಂದು ನಿಂದು ಎಂತಾದ್ರೂ ಒಂದು ಸ್ಪೆಷಲ್ ಮಾಡಿ ಯೂಟ್ಯೂಬಿಗೆ ಹಾಕು ಅಂತ ಹೇಳಿ, ನಿಂಗೆ ಯೂಟ್ಯೂಬಿಗೆ ಆಗ್ತದೆ ಅಂತ ಹೇಳಿದ್ರು. ಹಾಗೆ ಬೇಬಿ okra ಅಂತೆ. ಹಾಗೆ ಇದ್ರದ್ದು ಸಗಳೆ ಮಾಡುದು. ಸಗಳೆ
ಹೌದು, ಈಗ ನಾವು ಸಗ್ಳೆ ಅಂದ್ರೆ ನಾವು ಫುಲ್ ಹಾಕ್ಲಿಕ್ಕಿಲ್ಲ, ಕಟ್ ಮಾಡಿ ಹಾಕುದು. ಸಗ್ಳೆ ಅಂತ ಬಾಯಿ ಮಾತಿಗೆ ಅಷ್ಟೇ.
ಹೌದು, ಸಗಳೆ ಅಂತ ಹೇಳಿದ್ರೆ ಅದು ಒಂದು ಗಸಿ, ನಮ್ಮ ಜಿ ಎಸ್ ಬಿ ಸ್ಪೆಷಲ್.
ಆ ಅದೇ
ಆದ್ರೆ ಕಟ್ ಮಾಡಿ ಹಾಕುದು ಕಟ್ ಮಾಡಿ, ಆದ್ರೆ ಗಸಿ.
ಹೌದು, ಹೇಳುದು ಮಾತ್ರ ಸಗ್ಳೆ ಅಂತ, ಸಗ್ಳೆ ಅಂದ್ರೆ ಫುಲ್ ಅಂತ, ಆದ್ರೆ ಮಾಡುದು ಕಟ್ ಮಾಡಿ.
ಹೌದು ಹೌದು ಹೌದು, ಆಯ್ತಾಯ್ತು.
ಸೊ ಈಗ ಕಟ್ ಮಾಡುವ ಬನ್ನಿ. ಇದೀಗ ಬೇಯ್ತಾ ಉಂಟಲ್ಲ, ಈಗ ನೋಡುವ ಹೇಗೆ ಬೆಂದಿದೆ ಅಂತ.
ಹ್ಮ್ ಒಮ್ಮೆ ತಿರುಗಿಸಿಕೊಳ್ಳಿ.
ಹ್ಮ್
ಹಾ, ಈಗ ಅರ್ಧ ಬೆಂದಿದೆ ಇದು.
ಹ್ಮ್ ಹೌದು, ನಾವು ಸ್ವಲ್ಪ ಹಿಂಗನ್ನು ತಗೊಂಡಿದ್ದೇವೆ, ಹಿಂಗ ಹಿಂಗಿನ ನೀರು.
ಹ್ಮ್ ನೀರು. ಹಾ ಹೌದು, ಆಯಿತು.
ಈಗ ಇದು ಅರ್ಧ ಬೇಯ್ತಾ ಉಂಟಲ್ಲ, ನಾವು ಇದಕ್ಕೆ ಹಾಕುವ. ನೀವು ಹಿಂಗಿನ ಪುಡಿ ಹಾಕೋದಾದ್ರೆ ನೀವು ಒಗ್ಗರಣೆ ಮಾಡುವಾಗ ಹಾಕಬೇಕು.
ಹ್ಮ್
ನಾವೀಗ ನೀರನ್ನು ಹಾಕಿದಲ್ಲ, ಅದು ಈಗ ಹಾಕಿಲ್ಲ ಬೇಯುವಾಗ.
ಹೌದು, ಆಯಿತು
ಮತ್ತೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕುವ, ಆಗ ಕೇಳಿದ್ರಲ್ಲ ನೀವು, ಈಗ ಹಾಕುದು.
ಆಯಿತು. ಹ್ಞೂ ಆಯಿತು.
ಇದನ್ನು ಬೇಯಲಿಕ್ಕೆ ಬಿಡುವ ಈಗ.
ಹೌದು, ಮಿಕ್ಸ್ ಮಾಡ್ಕೊಳ್ಳಿ ಒಮ್ಮೆ ಉಪ್ಪೆಲ್ಲ ಹಾಕಿ. ಐದು ನಿಮಿಷದಲ್ಲಿ ಉಪ್ಪು ಕರಿ ಆಗ್ತದೆ.
ಹೌದು,
ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ ಹಾಕಿದರೆ ಆಯಿತು.
ಅದೇ.
ಓಕೆ, ಒಂದು ಐದು ನಿಮಿಷ ಬೇಯಲಿ. ಆಯಿತು, ಬೆಂಡೆ ಸಗಳೆ ರೆಡಿ ಮಾಡುವಲ್ಲ. ಹ್ಞೂ ಬೆಂಡೆ ಸಗಳೆ ತೊಡಚಿ ಬಿಂಬಲ್ ಗಲ್ಯವ ಲಾಯ್ ಜತ್ನ
ಹ್ಞೂ ಮಾಡುವ. ವೈ ವೈ ಗಲ್ಯ ಅತ್ತೆ ಉಪ್ಕಾರ ಜಲ್ ದುಸ್ತ ಗೊತ್ತ.
ಬಾಬಾ ಬಿಂಬಲ್ ನಾಗೋ ಕಳ್ಳ ಪುರ ಒಟ್ಲಾಕ್ ಪೈರಿ ಕರ್ನಾ ಪಡ ಟೈಮಟ ಹಂಗೈ ಕಳ್ಳ ಓ ಹಂಗಸ್ ಪಳ್ಗೋ ಅಮ್ಮ ದೇವ ಫೈನ್ ಅವ್ ಕಂಡತ್ತರ ಕಳ್ವೆ ತೂ ಹಾಂ ದೋರ್ತ ಓ ಹಂಗಸ್ ಪಳ್ಗೋ ಚಲ್ನವ ಬಿಂಬಲ್ ಪುರೋ
ಹ್ಞೂ ವೈ
ಫೈನಲಿ
ಪುರೋ ಹಂಗಸ್ ಪಳ ಹಂಗಸ್ ಪಳ್ಗೋ.
ಉಟ್ಕೋ ವೈ ತಾಚಿ ಸಣ್ಣ ಸಣ್ಣ.
ಹಾಂ ಮೆತ್ತಿ ಕೊತ್ತಂಬರಿ ಗಾಲ್ ನಾವು ಬೆಂಡ ಸಗಳೆಸ್ ನಾವ ತಿಕ್ಕ ತಿಕ್ಕ ಕರ್ಕ ಬಾರ್ ಲಾಯ್ ಜತ್ತ ಸೂಪರ್
ಹ್ಞೂ
ಮತ್ತೆ ಬಿಂಬಲ ಶಿಕೌಚ ಮೇಲ್ತಿಗೆ.
ಜತ್ತ. ಅಶಿ ಕೌಚಾನ್ ತೋ ರಂದೈ ಗಲ್ತ the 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 please please ಸಾಂದಿತ್ತ ಸಾಂದಿತ್ತ ಓಡ್ದಿ ದೀಸ
Please please ಅದೇ ಚಾಲು ಮತ್ತೊಂದು
ಆಗಿದೆ, ಸರಿಯಾಗಿದೆ.
ನನ್ನ ಬಿಂಬಲ್.
ಚೆಂದಾಗಿದೆ. ಇದೀಗ ನೀರಿನ ಪಸೆ ಎಲ್ಲ ಕಂಪ್ಲೀಟ್ ಆಗಿ ಆರಿದೆ.
ಹೌದು.
ಇದಕ್ಕೆ ಕೊನೆಯಲ್ಲಿ ಸ್ವಲ್ಪ ಕಾಯಿ ತುರಿ, ಬಿಳಿ ಬಲ್ಲ ಮಾತ್ರ. ಹಾಂ ಹಾಕಿ ಚಂದ ಮಿಕ್ಸ್ ಮಾಡಿ. ನೋಡಿ, ನಮ್ಮ ಕುಕ್ಕ ಉಪ್ಕರಿ ರೆಡಿಯಾಗಿದೆ. ಸೂಪರ್ ಆದಂಥ ಕುಕ್ಕ ಉಪ್ಕರಿ. ಆಹಾ, ಆಯಿತು, ಆಫ್ ಮಾಡಿ ಸಾಕು. ಹಾಗೆ ಮುಚ್ಚಿಡಿ ಆಯಿತಾ?
ಈಗ ನಾವು ಬೆಂಡೆಕಾಯಿ ಸಗ್ಳೆಗೆ ಎಂತೆಲ್ಲ ಬೇಕಂತ ನೋಡುವ.
ಆಯಿತು.
ಫಸ್ಟಿಗೆ ಇದು ಮೆಂತೆ, ಕಾಲು ಸ್ಪೂನ್ ಮೆಂತೆ ತಗೊಳ್ಳುವ.
ಹಾಂ.
ಆಮೇಲೆ ಕೊತ್ತಂಬರಿ, ಆಮೇಲೆ ಹುಳಿಗೆ ಅಂತ ಅಂದರೆ ನಾವಿಲ್ಲಿ ಸ್ಪೆಷಲ್ ಆಗಿ ನಾವು ಬಿಂಬುಳಿಯನ್ನು ತಗೊಂಡಿದ್ದೇವೆ.
ಹ್ಞೂ. ಹ್ಞೂ. ಆಯಿತು.
ಇದಕ್ಕೆ ಇಲ್ಲಾದರೆ ನೀವು ಇದು ಅಮಟೆಕಾಯನ್ನು ಹಾಕ್ಬೋದು, ಬೆಂಡೆಕಾಯಿಗೆ ಒಳ್ಳೆದಾಗ್ತದೆ.
ಆಯಿತು.
ಆದರೆ ನಾವಿಲ್ಲಿ ಬೆಂಬುಳಿಯನ್ನು ತಗೊಂಡಿದ್ದೇವೆ.
ಹ್ಞೂ.
ಆಮೇಲೆ ಕಾಯಿ ತುರಿ, ಅರಿಶಿನ ಪುಡಿ, ಆಮೇಲೆ ಊರ ಮೆಣಸು, ಮತ್ತು ಇದು ಬ್ಯಾಡಗಿ ಮೆಣಸು.
ಹ್ಞೂ. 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 ಆಯಿತು.
ಇದನ್ನು ಹಾಕಿ ಒಂದು
ಎಷ್ಟೆಷ್ಟು ಹಾಕಿದ್ದೀರಿ ಬ್ಯಾಡಗಿ ಮೆಣಸು?
ಇದೊಂದು ಆರೇಳು ಹಾಕಿದ್ದೇವೆ, ಇದೊಂದು ಐದು.
ಆಯಿತು. ಹ್ಞೂ, ಹುರಿದದ್ದು ಮೆಣಸದು.
ಹಾಂ, ಇದು ಹುರಿದಿದ್ದೇವೆ ಆಲ್ರೆಡಿ ನಾವು.
ಆಯಿತು, ಓಕೆ, ಆಯಿತು.
ಸರಿ,
ಈಗ ಮಸಾಲೆಗೆ ಫಸ್ಟಿಗೆ ಹುರ್ಕೊಳ್ಳುವ ಮೆಂತೆ ಕೊತ್ತಂಬರಿ. ಫ್ರೆಂಡ್ಸ್, ಸಣ್ಣ ಪ್ಯಾನಲ್ಲಿ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ತಗೊಂಡು ಅದರಲ್ಲಿ ಒಂದು ಸ್ಪೂನಷ್ಟು ಕೊತ್ತಂಬರಿ ಬೀಜ, ಅದೇ ರೀತಿ ಕಾಲು ಸ್ಪೂನಷ್ಟು ಮೆಂತೆಕಾಳನ್ನು ಹಾಕ್ಕೊಂಡು ಚೆನ್ನಾಗಿ ಕೆಂಪಗೆ ಹುರ್ಕೊಳ್ಬೇಕು. ಆಮೇಲೆ ಮಿಕ್ಸಿ ಜಾರ್ಗೆ ಹುರಿದಂಥ ಮೆಣಸು, ಊರ ಮೆಣಸು, ಬ್ಯಾಡಗಿ ಮೆಣಸು, ಕಾಯಿ ತುರಿ, ಅರಿಶಿನ, ಹಾಗೆ ಹುರಿದಂಥ ಮೆಂತೆ ಕೊತ್ತಂಬರಿ ಇದಿಷ್ಟನ್ನು ಹಾಕಿ ನುಣ್ಣಗಿನ ಮಸಾಲೆ ಮಾಡ್ಕೊಳ್ಬೇಕು. ತುಂಬ ನುಣ್ಣಗೆ ಸಹ ಅಲ್ಲ, ತುಂಬ ತರ್ತರಿ ಸಹ ಅಲ್ಲ. ಗಸಿ ಅಂದರೆ ಸ್ವಲ್ಪ ಹಾಗೆ ಒಂದು ಏಯ್ಟಿ ಪರ್ಸೆಂಟಷ್ಟು ನುಣ್ಣಗಿರ್ತದೆ, ಟ್ವೆಂಟಿ ಪರ್ಸೆಂಟಷ್ಟು ಸ್ವಲ್ಪ ತರ್ತರಿ ಇರ್ತದೆ. ಸ್ವಲ್ಪ ನೀರು ಹಾಕ್ಕೊಂಡು ಮಸಾಲೆಯನ್ನು ಮಾಡ್ಕೊಂಡು ಬರ್ತೇವೆ.
ಈಗ ನಮ್ಮದು ಮಸಾಲೆ ರೆಡಿ ಆಗಿದೆ. ಇದನ್ನು ನಾವು ಹಾಕುವ ಇದಕ್ಕೆ.
ಆಯಿತು.
ಇದಕ್ಕೆ ಈಗ ನಾವು ನೀರು ಹಾಕುವ ಇದರದ್ದೇ.
ಹ್ಞೂ, ಈಗ ಮಸಾಲೆ ಆಯಿತು, ಮಿಕ್ಸಿ ಜಾರ್ ತೊಳೆದ ನೀರಾಯಿತು. ಈಗ ಬಿಂಬುಳಿ ಕಟ್ ಮಾಡಿದ್ದು.
ಈಗ ಬಿಂಬುಳಿ ಹಾಕುವ.
ಹ್ಞೂ, ಮತ್ತೆ
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು. ಆಯಿತು.
ಶಾಕತ್ತ.
ಬೇಕಾದಷ್ಟು ನೀರು ಸೇರಿಸ್ಕೊಳ್ಳಿ, ಅದು ಬೇಯಬೇಕಲ್ಲ. ಹಾಗೆ ನಾವು ಬೆಂಡೆಕಾಯಿ ಮಸಾಲೆ ಎಲ್ಲ ಒಟ್ಟಿಗೆ ಇಡುದು, ಗಸಿ ಎಲ್ಲ ಮಾಡುವಾಗ ಬೇಗ ಬೇಯ್ತದಲ್ಲ. ಹ್ಞೂ, ಈ ಬೆಂಡೆಕಾಯಲ್ಲಿ ಅಷ್ಟು ಲೋಳೆ ಅಂತ ಇಲ್ಲ. ಆಯ್ತು, ಇದೀಗ ಚಂದ ಬೇಯಲಿ, ಸ್ವಲ್ಪ ಓರೆ ಮುಚ್ಚಿಡುವ. ಇದು ಹೀರೆಕಾಯಿ ಹಾಗೆ ಉಂಟು, ಬೇಯ್ತಾ ಬಂತು, ಸಾಫ್ಟ್ ಆಗಿದೆ. ನಿಮಗೆ ಓದುದು ಈಗ ಅಂದರೆ ನೀವು ಕಾಲೇಜ್ ಲೈಫ್ ಅಲ್ಲ ನಿಮ್ಮದು, ಹಾಗೆ ಓದುದು ಬರೆಯುವುದು ಇದೆಲ್ಲ ಇದ್ದದ್ದೇ.
ಹ್ಞೂ ಹ್ಞೂ
ಅದು ಬಿಟ್ಟು ಬೇರೆಂತಾದರೂ ಹವ್ಯಾಸ ಉಂಟಾ? ಒಳ್ಳೆ ಆರ್ಟಿಸ್ಟ್, ಡ್ರಾಯಿಂಗ್ ಪೇಂಟಿಂಗ್ಸ್ ಎಲ್ಲ ಶಾ ಕರ್ಬೇಕಿತ್ತಲ್ವಾ? ಒಳ್ಳೆ ಆರ್ಟಿಸ್ಟ್ ಅವರು.
ಅದೆಲ್ಲ ಸ್ವಲ್ಪ
ಸ್ಟೇಟ್ ಲೆವೆಲ್ ತನಕ ಹೋಗಿದ್ದೀರಲ್ವಾ ಡ್ರಾಯಿಂಗ್ ಅಲ್ಲಿ?
ನ್ಯಾಷನಲ್ ಲೆವೆಲಿಗೆ ಸಹ ಹೋಗಿದ್ದೀವಿ.
ನ್ಯಾಷನಲ್ ಲೆವೆಲ್ಗೆ ಸಹ ಹೋಗಿದ್ದಾರೆ ಪೇಂಟಿಂಗ್ ಅಲ್ಲಿ. ಒಳ್ಳೆ ಡ್ರಾಯಿಂಗ್ ಮಾಡ್ತಾಳೆ, ಹಾಗೆ ಕ್ಯಾನ್ವಾಸ್ ಪೇಂಟಿಂಗ್ ಎಲ್ಲ ಮಾಡ್ತಾಳೆ. ಅದೇ ರೀತಿ ಫ್ರೇಮ್ ಎಲ್ಲ ಹಾಕಿರೋದು ಇದೆ. ನೆಕ್ಸ್ಟ್ ನೋಡುವ, ಸಂಜನನಿಗೆ ಸಂಜನನೊಟ್ಟಿಗೆ ಇನ್ನೊಂದು ವಿಡಿಯೋ ಮಾಡುವಾಗ ಎಲ್ಲದರ ಪೇಂಟಿಂಗ್ಸ್ ಅನ್ನ ಶೇರ್ ಮಾಡುವ.
ಆಯಿತು.
ಆಯಿತು. ಮತ್ತೆ ಅದು ಬಿಟ್ಟು ಬೇರೆ ಎಂತಾದ್ರೂ ಉಂಟಾ? ಹಾಡು, ಭಜನೆ?
ಹಾಡು ಭಜನೆ ಹಾಗೆ ಕಲ್ತದಂತ ಇಲ್ಲ, ಹೇಳ್ಬೋದು ನಾನು.
ಹಾ, ನೋಡುವ ಒಂದು ಭಜನೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ನಾಲ್ಕು ಲೈನ್.
ಹಾಂ, ಹೇಳು.
ನಮ್ಮ ರೇವತಿಯಮ್ಮನ ಪುಳ್ಳಿ ಅಲ್ಲ.
ಪಕ್ಷಿವಾಹನ ಲಕ್ಷ್ಮೀ ರಮಣ, ಪಕ್ಷಿವಾಹನ ಲಕ್ಷ್ಮೀ ರಮಣ, ಲಕ್ಷ್ಯವಿಟ್ಟು ನೋಡೋ ಪಾಂಡವ ಪಕ್ಷ, ಲಕ್ಷ್ಯವಿಟ್ಟು ನೋಡೋ ಪಾಂಡವ ಪಕ್ಷ, ಸರ್ವದೈತ್ಯ ಶಿಕ್ಷ ರಕ್ಷಿಸನ್ನ ಕಮಲಾಕ್ಷ, ಧನ್ಯನಾದೆನೋ ನಿನ್ನ ನೋಡಿ ಧನ್ಯನಾದೆನೋ.
ಹ್ಮ್ ಆಯ್ತು, thank you. ಸಾಸಿವೆ ಕರಿಬೇವಿನ ಒಗ್ಗರಣೆ ಕೊಟ್ಟರೆ ಆಯ್ತು.
ಹಾ ಕಾಲು ಕರಿಬೇವು ಕರಿಬೇವು ಗಾಲಿ ಕರಿಬೇವು ಗಾಲಿ ಗಾಲಿ ಗಾಲಿ.
ಅದಾದ ಲಗ್ಗಿರಕ್ಕ ಬೆಂಡೆಕಾಯಿ ಗಲ್ ಗಲ್ ಲಗ್ಗಿರ ಬಾ. ಆ, ನೋಡಿ ಫ್ರೆಂಡ್ಸ್, ಈಗ ಸಾಸಿವೆ ಕರಿಬೇವಿನ ಒಗ್ಗರಣೆ.
ಎಷ್ಟು ಎಷ್ಟು ಗಾಲಿ ಅಂದ ಅಪ್ಪ.
ಹ್ಮ್ ಸ್ಪೂನ್ ಬೇಡ, ಹಾಕಿಬೇಡಿ ಇದ್ರಲ್ಲಿ.
ಸಾಕಲ್ಲ, ಹಾಕಿದ್ದೀನಿ.
ಹಾ ಸಂಜನ ಒಗ್ಗರಣೆ ಹಾಕಿದ ಬೆಂಡೆಕಾಯಿಯ ಸಗಳೆ.
ಈಗ ಇವರು ಹೇಳಿದಾಗೆ ನಾನು ಮಾಡಿದ್ದು.
ಹಾ
ಫ್ರೆಂಡ್ಸ್, ಈಗ ನಮ್ಮದು ಅಡುಗೆಲ್ಲ ಆಗಿದೆ.
ಹಾ
ಈಗ ಕುಕ್ಕ ಉಪ್ಪರಿ ಆಗಿದೆ, ಮತ್ತು ಇದು ಬೆಂಡ ಸಗಳೆ, ಬೆಂಡೆಕಾಯಿ ಸಗಳೆ ಆಗಿದೆ.
ಹಾ
ಈಗ ಟೇಸ್ಟ್ ಮಾಡಿ ನೀವು ಹೇಳಿ.
ಆಯ್ತು.
ನಿಮ್ಮ ಅಡುಗೆ ನಾನು ಮಾಡಿ ತೋರಿಸಿದ್ದು ಅಷ್ಟೇ.
ನೈಸ್ ಸರಸ್, ಬಾರಿ ಬೆಚ್ಚ ಬೆಚ್ಚ ಉಂಟು.
ಅದು ಗ್ಯಾಸಲ್ಲಿ ಮಾಡಿದ್ದು. ಕಡೆ.
ಸೂಪರ್, ಸ್ವರ್ಗ ಸ್ವರ್ಗ.
ನಾವು ಅಪ್ಪನ್ ಚಿಕ್ಕಿ ಬದಲ
ನಾ ಬದತ್ಲಾಗೆಲ್ಲ
ಈಗ ಮ್ಯಾಗಿ.
ಕುಕ್ಕ ಉಕ್ಕರಿ.
ಹ್ಮ್ ಭಾಳ ಒಳ್ಳೆ ಇಂಗಿನ ನೀರು ಹಾಕಿ ಒಗ್ಗರಣೆ ಹಾಕಿದೆಲ್ಲ ಸೂಪರ್ ಆಗಿದೆ ಆಯ್ತಾ. ಭಯಂಕರ ಚೆಂದಾಗಿದೆ, ಎರಡು ಕೂಡ ಸೂಪರ್. ಖಂಡಿತ ಈ ರೆಸಿಪಿಗಳನ್ನು ನೀವು ಟ್ರೈ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ನಮ್ಮ G S B special ಕುಕ್ಕ ಉಪ್ಕರಿ, ಅದೇ ರೀತಿ ಬೆಂಡೆಕಾಯಿಯ ಸಗಳೆ, ಬೆಂಡ ಸಗಳೆ ಸಖತ್ತಾಗಿದೆ. ಇನ್ನು ಒಳ್ಳೊಳ್ಳೆ ಅಡುಗೆಗಳನ್ನು ನೀವು ಕೂಡ ಮನೆಯಲ್ಲಿ ಮಾಡಿ, ಇಂಟ್ರೆಸ್ಟ್ ಉಂಟಲ್ಲ ಅಮ್ಮನ ಹತ್ರ ಕೇಳಿ ಕೇಳಿ ಮಾಡಿ ಆಯಿತು. ಹೀಗೆ ನಿಮ್ಮ ಮನೆಯಲ್ಲೂ ಮಕ್ಕಳು ಅಡುಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಅವರಿಗೆ ಒಳ್ಳೆ ಒಂದು ಗೈಡೆನ್ಸನ್ನು ಕೊಟ್ಟು ಇಂಟ್ರೆಸ್ಟನ್ನು ಅವರಿಗೆ ಇದ್ದದನ್ನು ಅದನ್ನು ನೀವೊಂದು ಪ್ರೋತ್ಸಾಹಿಸಬೇಕು ಮನೆಯಲ್ಲಿ ಎಲ್ಲರೂ ಕೂಡ.
ಅನಿಗೆ ಈಗ ಅಡುಗೆಲ್ಲ ಆಗಿದೆ, ಈಗ ಊಟ ಮಾಡುವ ಸಮಯ.
ಹಾಂ
ಈಗ ನನಗೆ ಏನು ಹೇಳುದು ನಾನು, ಈಗ ಚಿಕ್ಕಮ್ಮ ಅಂತ ಹೇಳಲಿಕ್ಕೆ ನನಗೆ ಸರಿ ಆಗ್ತಾ ಇಲ್ಲ, ವಿನ್ನು ಅಂತ ಹೇಳ್ತೇನೆ ನಾನು.
ಹಾಂ ಆಯ್ತು
ಆಯಿತು, ನನಗೆ ಒಂದು ಕರೆದದಕ್ಕೆ
ಸಸಾರ್ಗೋ.
ನಾನು ತುಂಬ ಹೃದಯದ ಧನ್ಯವಾದಗಳನ್ನು ನಿಮಗೆ ತಿಳಿಸ್ತಾ ಇದ್ದೇನೆ.
ಆಯ್ತಾಯ್ತು.
ಮತ್ತು ಈಗ
ಸಂಜನಾ ಅವರೇ, ನಿಮಗೆ ಅಡುಗೆ ಮಾಡಿ ಹೇಗೆ ಅನ್ನಿಸ್ತು?
ತುಂಬ ಖುಷಿ ಆಯ್ತು ಇವತ್ತು ಅಡುಗೆ ಮಾಡಿ.
ಖಂಡಿತವಾಗಿ ರೆಸಿಪಿಯನ್ನು ಟ್ರೈ ಮಾಡ್ತೀರಾ ಅಂತ ಅನ್ಕೊಂಡಿದ್ದೇನೆ. ಅದೇ ರೀತಿ Kinis Vasari ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿದ್ರೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ. Like, share, subscribe.
Like, share, subscribe.
Kinis Vasari.